ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ಎಲ್ಲ ಜನರು ಒಂದೇ, ನಾಯಕ, ನೀವೇ ವಿಶ್ವ ಮಹಾನಾಯಕ. ಜಯ ಹೇ ಜಯ ಹೇ. ಬಯಸಿದೆ ಎಲ್ಲ ಜನಹಿತ, ಪ್ರಬುದ್ಧ ಭಾರತ ನೀ ಆಶಿಸುತ್ತ ಜನಹಿತ. ಜಯ ಹೇ ಜಯ ಹೇ ಜಯ ಅಂಬೇಡ್ಕರ ಜಯ ಹೇ ಅಂಬೇಡ್ಕರ ಜಯ. ಧನ್ಯವಾದಗಳು.
ನಮ್ಮ.
ಬಹುಜನ ವಿಚಾರ ವೇದಿಕೆ ಸಂಘಟನೆ ಮಾಡಿದ್ದಂಥ ಕಾರ್ಯಕ್ರಮ ಮೂರು ದಶಕಗಳಿಂದ ನಡೀತಕ್ಕಂಥ ಒಂದು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟ ಸಮಸ್ಯೆ ಇದು. ಇದನ್ನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಈಗಾಗಲೇ ಹಸಿರು ನಿಶಾನೆ ತೋರಿಸಿದೆ ಉಪವರ್ಗೀಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಸರ್ಕಾರ ಕೂಡ ಈಗ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ನೇಮಕ ಮಾಡಿದೆ. ಬೇಗ ವರದಿ ಕೊಟ್ಟು ಆ ಒಂದು ಉದ್ದೇಶ ಮತ್ತು ಬೇಡಿಕೆ ಈಡೇರಲಿ ಅನ್ನುವಂತಕ್ಕಂಥದ್ದು ಈ ವಿಚಾರ ಸಂಕಿರಣದ ಉದ್ದೇಶ. ಅದರಲ್ಲಿ ಸಾಕಷ್ಟು ಜನ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ಸುಗೊಳಿಸಿದ್ದಾರೆ. ಅದರ ಜೊತೆಗೆ ಬಾಬಾ ಸಾಹೇಬರ ಚಿಂತನೆಗಳು ಬಹಳ ಮುಖ್ಯವಾಗಿ ಸೋಷಿಯಲ್ ಡೆಮೋಕ್ರಸಿ ಮತ್ತು ಫ್ರೆಟರ್ನಿಟಿ, ಸಂವಿಧಾನದ ಪೀಠಿಕೆಯ ಫ್ರೆಟರ್ನಿಟಿ ಭಾರತದ ಎಲ್ಲ ನಾಗರಿಕರ ನೀತಿ ಆಗಬೇಕು, ವೈಯಕ್ತಿಕ ನೀತಿ ಆಗಬೇಕು, ಸಂವಿಧಾನದ ಪೀಠಿಕೆ ಪರ್ಸ್ನಲ್ ಪೀಠಿಕೆ ಆಗಬೇಕು. ಅದು ನಮ್ಮ ವಿಚಾರ ವೇದಿಕೆಯ ಪ್ರಮುಖ ಆಶಯ. ಬಾಬಾ ಸಾಹೇಬರ ಕನಸಿನಂತೆ ಜಾತಿ ವಿನಾಶ ಆಗಿ ಭಾರತೀಯ ಅನ್ನೋ ಕಾನ್ಸೆಪ್ಟಲ್ಲಿ ಎಲ್ಲರೂ ಕೂಡ ಹೊಸ ರೂಪನ ಪಡೀಬೇಕು ಅಂತಕ್ಕಂಥದ್ದು ಈ ಒಂದು ವಿಚಾರ ಸಂಕಿರಣದ ಉದ್ದೇಶ. ಅದು ಚೆನ್ನಾಗಿ ನಡೆದಿದೆ. ಜೈ ಭೀಮ್.
ಅಂದ್ರೆ ಬಹುಮುಖ್ಯವಾಗಿ ಏನೇನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಚರ್ಚೆ?
ಪಾಯಿಂಟ್ಸ್ ಇಷ್ಟೇ, ದೇವಿಂದರ್ ಸಿಂಗ್ ವರ್ಸಸ್ ಪಂಜಾಬ್ ಪ್ರಕರಣದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಐವರು ನ್ಯಾಯಾಧೀಶರ ಸಂವಿಧಾನ ಪೀಠ ಏನು ತೀರ್ಪು ಕೊಟ್ಟಿದೆ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ, ಅದರಲ್ಲಿ ನಾಲ್ಕು ಜನ ನ್ಯಾಯಮೂರ್ತಿಗಳು ಉಪವರ್ಗೀಕರಣ ಸೂಕ್ತ ಅಂಥೇಳಿ ಅಭಿಪ್ರಾಯ ಕೊಟ್ಟಿದ್ದಾರೆ. ಒಬ್ಬರು ಮಾತ್ರ ತಮ್ಮ ಅಭಿಪ್ರಾಯವನ್ನು ವಿರೋಧ ಮಾಡಿದ್ದಾರೆ. ಅದರಲ್ಲಿ ನ್ಯಾಯಮೂರ್ತಿ ಗವಾಯ್ ಅವರು ಮತ್ತು ಇನ್ನೂ ಇಬ್ಬರು ನ್ಯಾಯಮೂರ್ತಿಗಳು ಕೆನೆಪದರ ನೀತಿಯನ್ನು ಅಳವಡಿಸಬೇಕು ಅನ್ನೋದು ಕೂಡ ಹೇಳಿದ್ದಾರೆ. ಅದರ ಬಗ್ಗೆ ಯಾವ ರೀತಿ ಕೆನೆಪದರನ ಪತ್ತೆ ಮಾಡಬೇಕು ಅಂತಕ್ಕಂಥದ್ದು ವೈಜ್ಞಾನಿಕವಾಗಿ ಅಧ್ಯಯನ ಆಗಬೇಕಾಗಿದೆ. ಅದನ್ನು ಹೊರಸು ಹೊರತುಪಡಿಸಿ ಒಬ್ಬರು ನ್ಯಾಯಮೂರ್ತಿಗಳು ಕೇವಲ ಒಂದು ಜನ್ರೇಷನ್ಗೆ ಮತ್ತು ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ನೌಕರಿ ಸಿಗೋದು ಸೂಕ್ತ ಮೀಸಲಾತಿ ಅಡಿಯಲ್ಲಿ ಅನ್ನುವಂಥ ಅಭಿಪ್ರಾಯನ ಕೂಡ ವ್ಯಕ್ತಪಡಿಸಿದ್ದಾರೆ. ಆದರೆ ಸಾಮಾಜಿಕ ವ್ಯವಸ್ಥೆ ಸೃಷ್ಟಿಯಾಗಿರ್ತಕ್ಕಂಥದ್ದು ಜಾತಿ ಆಧಾರದ ಮೇಲೆ ಮತ್ತು ಅಸ್ಪೃಶ್ಯತೆ ಜಾತಿಗೆ ಮೂಲ ಕಾರಣ ಮತ್ತು ಅಸ್ಪೃಶ್ಯತೆಗೆ ಅಸ್ಪೃಶ್ಯತೆಯೇ ಜಾತಿಗೆ ಆಧಾರ. ಅದು ಹೋಗೋ ದಿಕ್ಕಿನಲ್ಲಿ ಈ ತೀರ್ಪು ಎಷ್ಟು ಮಟ್ಟಿಗೆ ಪರಿಣಾಮವನ್ನು ಬೀರ್ತದೆ ಮತ್ತು ಎಷ್ಟು ಮಟ್ಟಿಗೆ ಪೂರಕವಾಗಿದೆ ಅನ್ನುವಂಥದ್ದನ್ನು ಚಿಂತಕರು ಮತ್ತು ಸಂಸತ್ತಿನಲ್ಲಿ ಚರ್ಚೆ ಆಗಿ ಒಂದು ತೀರ್ಮಾನವನ್ನು ತಗೋಬೇಕು. ಅದಕ್ಕೆ ಈ ವಿಚಾರ ವೇದಿಕೆ ಮೂಲಕ ನಾಗರಿಕರನ್ನ ಜಾತಿ ಜಾಗೃತಿ ಮೂಡಿಸ್ತಕ್ಕಂಥದ್ದು ಮೊದಲನೇ ಆದ್ಯತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಸರ್, ಇವತ್ತಿನ ದಿವಸದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಎಷ್ಟು ಜನ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ?
ಆ, ರತ್ನಪ್ರಭಾ ಕಮಿಟಿ ರಿಪೋರ್ಟ್ ಪ್ರಕಾರ ಕೇವಲ ಎಪ್ಪತ್ತೊಂಬತ್ತು ಸಾವಿರ ಎಸ್ ಸಿಗಳು ನೌಕರರಿದ್ದಾರೆ. ಅದರಲ್ಲಿ ಆ, ಎರಡು ವರ್ಗಗಳೇನಿದ್ದಾವೆ, ಎಡಗೈ ಮತ್ತು ಬಲಗೈ ಅಂತಕ್ಕಂಥದ್ದು, ನನ್ನ ಅಂದಾಜು ಪ್ರಕಾರ ಕೇವಲ ಐವತ್ತ್ಮೂರು ಸಾವಿರ ಇದ್ದಾರೆ.
ಏನಿವತ್ತು ಬಹುಜನ ವಿಚಾರ ವೇದಿಕೆ ವತಿಯಿಂದ ಒ- ಒಳ ಮೀಸಲಾತಿ ಮುಟ್ಟಲಾಗದ ಒಡಹುಟ್ಟು ಎಂಬ ಒಂದು ಕಾರ್ಯಕ್ರಮವನ್ನು ಈ ನಚಿಕೇತ್ ನಿಲಯ ಆವರಣದಲ್ಲಿ ಆಯೋಜನೆ ಮಾಡಿದ್ವಿ. ಏನು ತ ರಾತ್ರಿ ಮಳೆ ಒಂದು ನಾಲ್ಕು ಗಂಟೆಗೆ ಮಳೆ ಅನಿಸುತ್ತೆ ಮೋಸ್ಟ್ಲಿ. ಮಳೆ ಇದ್ರೂ ಸಹ ಜನ ಆ, ಕಿಕ್ಕೆರಿದು ಜನ ಬಂದಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ. ತುಂಬ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಇವತ್ತು ಆ, ಅರ್ಥಪೂರ್ಣವಾಗಿ ಆಗಿದೆ. ಏಕೆಂದರೆ ಇಲ್ಲಿ ನಾವು ನಾಗಸಿದ್ಧಾರ್ಥ ವಲಯ ಮೂಡಿಗೆರೆ ತಹಶೀಲ್ದಾರ್ನ ಕರೆಸಿದ್ವಿ, ಮತ್ತು ಅಧ್ಯಕ್ಷತೆ ನಮ್ಮ ರಾಮಯ್ಯ ಸರ್ ಅವ್ರನ್ನ ಕರೆದಿದ್ವಿ, ಕೋಟಿಗೇನಹಳ್ಳಿ ರಾಮಯ್ಯ ಸರ್ ಅವ್ರನ್ನ. ಜೊತೆಗೆ ನಮ್ಮ ಮುಖ್ಯ ಅತಿಥಿಗಳಾಗಿ ಚನ್ನಬಸಪ್ಪ ಅವ್ರನ್ನ ಮತ್ತು ಕ್ರೈಸ್ಟ್ ಕಾಲೇಜಿನ ಪ್ರಾಧ್ಯಾಪಕರಾದಂಥ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವ್ರನ್ನ ಕರೆದಿದ್ವಿ. ಎಲ್ಲರೂ ಬಂದಿದ್ದರು. ತುಂಬ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಜೊತೆಗೆ ನಾವು ಏನು ಅಂದ್ಕೊಂಡಿದ್ವಿ, ಈ ಒಂದು ನಾಲ್ಕು ಜನಕ್ಕೆ ಅಭಿನಂದನೆ ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ವೇದಿಕೆ ತೀರ್ಮಾನ ತಗೊಂಡಾಗ ನಾಲ್ಕು ಜನ ಸಹ ವೆಯ್ಟ್ ಮಾಡಿ, ಅವರೆಲ್ಲ ಬೇರೆ ಕಾರ್ಯಕ್ರಮ ಇತ್ತು ಮಾಲೂರಲ್ಲಿ, ಆದ್ರೂ ಸಹ ಸರ್ಕಾರಿ ನೌಕರ ಅಧ್ಯಕ್ಷರ ನೂತನ ಅಧ್ಯಕ್ಷರಾದಂಥ ನಮ್ಮ ಅಜಯ್ ಸರ್ ಅವರು ವೆಯ್ಟ್ ಮಾಡಿ ಕಾರ್ಯಕ್ರಮ ಮುಗಿಸ್ಕೊಂಡು ಈಗ ಅಭಿನಂದನೆ ಕಾರ್ಯಕ್ರಮ ಮುಗಿಸಿ ಹೋಗಿದ್ದಾರೆ. ಜೊತೆಗೆ ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯತಿ ಆ, ನೂತನ ಅಧ್ಯಕ್ಷರಾದಂಥ ನಮ್ಮ ರಾಜೇಶ್ ಅವರು ಸಹ ವಿ- ಇಲ್ಲೇ ಇದ್ದರು. ಪರಿಷತ್ ಸರ್ಕಾರಿ ನೌಕರರ ಪರಿಷತ್ ಸದಸ್ಯರಾದಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರು ಇದ್ದರು. ಮತ್ತು ನೂತನ ಖಜಾನ್ಸಿಗಳಾದಂಥ ಮುರಳಿ ಮೋಹನ್ ಸರ್ ಇದ್ದರು. ಎಲ್ಲರೂ ಇಲ್ಲಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಅರ್ಥ ಮಾಡಿಕೊಂಡು ಈ ಒಳ ಮೀಸಲಾತಿ ಈ ಒಂದು ಜನ್ರೇಷನ್ಗೆ ಬೇಕಾ ಬೇಡವಾ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಎಲ್ಲ ಅರ್ಥ ಮಾಡಿಕೊಂಡು ಬೇಕು ಅನ್ನೋ ಒಂದು ನಿರ್ಣಯಗಳನ್ನ ಮಂಡನೆ ಮಾಡಿ ಕೇಳಿಸ್ಕೊಂಡು ಅವರು ಈಗಾಗಲೇ ಎಲ್ಲ ಹೊರಟಿದ್ದಾರೆ. ಕಾರ್ಯಕ್ರಮ ತುಂಬ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಮ್ಮ ಬಿ ವಿ ವಿ ತಂಡ ಎಲ್ಲ ಸಹಕಾರ ಇದೆ. ಜೊತೆಗೆ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಸಾಮಾಜಿಕ ಕಾರ್ಯಕರ್ತರಾದಂಥ ರಾ ಕೆ ಸಿ ರಾಜಣ್ಣವರು ನಮ್ಮ ಬೆನ್ನೆಲುಬಾಗಿ ನಿಂತು ಇಡೀ ನಮ್ಮ ಬಿ ವಿ ವಿ ತಂಡಕ್ಕೆ ಅವರು ಸ್ಫೂರ್ತಿಯಾಗಿದ್ದಾರೆ. ಜೊತೆಗೆ ಅವರು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ಕಾರ್ಯಕ್ರಮಗಳು ಮಾಡ್ತೀವಿ. ಈ ಮಳೆ ಅಭಾವದಿಂದ ಇವತ್ತು ಈ ಒಂದು ಕಾರ್ಯಕ್ರಮ ಸ್ವಲ್ಪ ಆ, ಇದಾಗಿದೆ. ಇರಲಿ, ಏನೇ ಆದ್ರೂ ಜನ ತುಂಬ ಜನ ಬಂದಿದ್ದರು, ತುಂಬ ಖುಷಿಯಾಗಿದೆ. ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ರಿಗೂ ಧನ್ಯವಾದಗಳು. ಮತ್ತು ಈ ಒಂದು ನಮ್ಮ ಈ ಕಾರ್ಯಕ್ರಮಗಳು ಆ, ಈ- ಈ ಪ್ರಚಾರ ಆಗೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಪತ್ರಿಕಾ ಮಿತ್ರರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.